ಸ್ವಲ್ಪ
ವಿಡಿಯೋ ಮಾಡೋರಿಗೆ ಅನುಕೂಲ ಆಗುತ್ತೆ.
ಸರ್ ಬರ್ರಿ ಅಧ್ಯಕ್ಷ ಬರ್ರಿ.
ನಮಸ್ಕಾರ ಸರ್.
ಈಗ ಸ್ಟೇಷನ್ ಕರ್ಕೊಂಡು ಹೋಗ್ತೀವಿ ಗ್ರಾಮೀಣಕ್ಕೆ.
ಅಲ್ಲ ಸಾಹೇಬ್ರ, ಇನ್ನೊಂದು
ಇಲ್ಲ, ಮತ್ತೆ ಅಲ್ಲೇ ಕರ್ಕೊಂಡು ಹೋಗ್ಬಿಡ್ತೀವಿ, ಅಲ್ಲೇ ಕರ್ಕೊಂಡು ಹೋಗ್ಬಿಡ್ತೀವಿ ಸ್ಟೇಷನ್.
ಹಾಂ ಅಲ್ರಿ, ಟಿವಿ ಹಾಂ ಅಂದ್ರೆ ಇದು ದಿನ ನಡೆದ
ಅಲ್ಲ ಸರ್, ಸ್ವಲ್ಪ ಮೀಡಿಯಾಕ್ಕೆ ಹಾಕಿದ್ರ ಎಲ್ಲರಿಗೂ ಗೊತ್ತಾಗತ್ತ, ಎಲ್ಲಾರು ನೋಡ್ತಾರ ಅಂತ.
ಇದು ಒಂದೇ ದಾರಿಲಿ ಅಲ್ಲ ಸರ್, ಎಲ್ಲಾ ನಮ್ ಗದಗಿನ ಏನ್ ದಾರಿ ಇಲ್ಲ, ಎಲ್ಲಾ ದಾರಿಲಿ ನಿಂತಿರ್ತಾರ.
ಕೆಲಸ. ಎಲ್ಲಾ ದಾರಿಯಾಗೂ ಎಷ್ಟು ನಿಮ್ಗೆ ತೋರ್ಸಿರ್ ಒಂದೊಂದು ಹೊಲ ಕಣ ಕಣ ಖಾಲಿ ಆಗ್ಯಾವ್ರಿ. ಎಷ್ಟಂತ ಕಾಯ್ಬೇಕ್ರಿ ಇದು?
ಇವರು ದಿನನಿತ್ಯ ನಡ್ಸ್ಯಾರ ಇದನ್ನ
ಬೆಳ್ತನ ಕಾಯ್ದ್ರಿ, ಬೆಳತನ ಡೈಲಿ
ಅದಕ್ಕೆ ಇನ್ನೊಂದು ಹತ್ತು ಮಿನಿಟ್ ರೀ,
ಕೆಲಸನ.
ಎಲ್ಲಾ ಕಾಯ್ತೀವ್ರಿ, ರಾತ್ರಿ ಕಾಯೋದಾಗಲ್ಲ.
ಇನ್ನೊಂದು.
ಅದ್ರ ಸಂಬಂಧ ಇದು ಈಗ
ನೀವು ಕಿತ್ತಾರ ಸರ್
ಆಮೇಲೆ ಆ ಮನುಷ್ಯಾಗ ಮುಂಜಾನೆ ಆರರಿಂದ ಕೇಳಕತೈತ್ರಿ, ಮನಿ ಎಲ್ಲಿಪ್ಪ ಏನು ಅಂದ್ರೆ ಏನು ಬಾಯ್ ಬಿಡವಲ್ರಿ ಅವ.
ತೋರ್ಸಿದ್ವಿ ಅಂದ್ರೆ.
ಆಮೇಲೆ ಹೇಳ್ತಾನ್ರಿ, ಈಗ ಇಲ್ಲಿಂದ ಈಗ ಹೊಕ್ಕಾವಲ್ರಿ ಈಗ ಆಟೋ ಅವರ ಇಪ್ಪತ್ತು ರೂಪಾಯಿ ತೊಗೊಳಂಗಿಲ್ಲ. ಹಾ, ಇವ ಹೇಳ್ತಾನ ನಾಲ್ಕು ಗಂಟೆಗೆ ಆಟೋ ತೊಗೊಂಬಂದೀವಿ, ಇಪ್ಪತ್ತು ರೂಪಾಯಿ ಕೊಟ್ಟಿನ್ರಿ ಅಂತ. ನಾಲ್ಕು ಗಂಟೆಗೆ ಯಾರು ಇಪ್ಪತ್ತು ರೂಪಾಯಿಗೆ ಅವ್ನು ಕರ್ಕೊಂಡ್ ಬರ್ತಾರ್ರಿ? ಆಟೋ ಮಾಡ್ಕೊಂಡ್ ಬಂದಾನ್ರಿ, ಮೂರ್ನಾಲ್ಕು ಮಂದಿ ಅದಾರಿ ಅವ್ರು.
ಎಷ್ಟು ಮಂದಿ ಇದ್ರು ನೀವು?
ಸರ್.
ಅವು ಒಬ್ಬನೇ ಇಲ್ಲ ಸರ್, ಅವ
ಒಬ್ಬನೇ ಇದೀನಿ ರೀ ಸರ್.
ಕರೆ ಹೇಳ್ಬೇಕು ಮತ್ತೆ.
ಇಲ್ಲ ಸರ್, ಒಬ್ಬನೇ ಇದೀನಿ.
ಆಟೋ ತೊಗೊಂಬಂದಾನ ಅಂತ ಹೇಳ್ತಾನ್ರಿ ಬಾಯ್ಲೆ.
ತೊಗೊಂಡು ಏನ್ ಮಾಡ್ತಿದ್ರಿ? ಎಲ್ಲಿ ತೊಗೊಂಡು ಹೋಗ್ತಿದ್ರು?
ಕುಡಿಯೋಕೆ ರೊಕ್ಕ ಬೇಕಾದ್ರೆ ಸರ್, ಅದಕ್ಕೆ.
ಏ ಆಗಲ್ಲ, ತಿನ್ನಾಕಂದಿ ಕುಡಿಯಾಕಂತೇನ?
ಹೇಳ್ತಾನ
ತಡ್ರಿ ತಡ್ರಿ, ಅವ್ರು ಹೇಳಿ.
ಇನ್ನೊಂದ್ ಅರ್ಧ ತಾಸು ತಡ ಮನಿ
ಅಲ್ರಿ, ಅವ ಯಾವಾಗ
ತಾಯಿ ತಂದೆ ತಾಯಿ ತಂದೆ ಆರಾಮಿಲ್ಲ ಅಂತ ಹೇಳ್ತಾನೆ ನೋಡ್ತಾರ, ಅದಕ್ಕೆ ರೊಕ್ಕ ಕಮ್ಮಿ ಬಿದ್ದಿದ್ರಿ ಅಂತ.
ಬರ್ರಿ ಬರ್ರಿ ಈ ಕಡೆ ಬರ್ರಿ
ತಡ್ರಿ, ಒಂದೊಂದ್ ಬಾಯ್ ಬಿಡ್ಲಿ.
ಬರ್ರಿ, ಸರಿ ಸರಿ.
ಅಲ್ಲ, ಅವನ್ ಮಕ ಕಾಣಂಗ್ ಮಾಡ್ರಿ ನೀವು ಕಡ್ಲಿ
ಸ್ವಲ್ಪ ಕಡ್ಲಿ ತೆಗೀರಿ, ಅವ ಕಡ್ಲಿ ತೆಗೀರಿ.
ಹಾ, ಮಕ ಕಾಣ್ಬೇಕ.
ಸೈಡ್ ಸರಿ, ದಯವಿಟ್ಟು ಸೈಡ್ ಸರಿ. ಇನ್ನೊಂದ್ ಸ್ವಲ್ಪ ಸರಿ ನೀವು.
ಒಟ್ಟ ನೀವು ಏನ್ ಸರ?